ಮಹಾಲಕ್ಷ್ಮಿ ಚಾನಲ್ಗೆ ಸ್ವಾಗತ. ಬೆಣ್ಣೆ ಥರ ಸಾಫ್ಟಾಗಿ ಬಾಯಲ್ಲೇ ಕರಗುವಂತಹ ಒಂದು ಹೋಳಿಗೆ ಮಾಡುವಂಥ ವಿಧಾನವನ್ನು ಇವತ್ತು ನಾವು ನೋಡೋಣ. ಹೋಳಿಗೆ ಮಾಡೋದಂದರೆ ತುಂಬಾ ಕಷ್ಟ ಅಂತ ಎಷ್ಟೋ ಜನ ತಿಳಿದಿರ್ತೀರ. ನಾನು ಮಾಡ್ತಿರೋ ಹೋಳಿಗೆಯನ್ನು ನೀವು ಮಾಡಿದರೆ ತುಂಬಾ ಈಜಿ, ತುಂಬಾ ಸರಳವಾಗಿ ಕೂಡ ಮಾಡ್ಕೋಬಹುದು. ನೋಡಿ ಯಾವ ಥರ ಮಾಡ್ತಿದ್ದೀನಿ. ಎಷ್ಟು ದೊಡ್ಡದಾದಂಥ ಹೋಳಿಗೆ ಬೇಕಿದ್ದರೂ ಮಾಡಬಹುದು. ಯಾವುದೇ ರೀತಿಯಾದ ಕಲರ್ ಕೂಡ ಹಾಕ್ದಲೇ ತುಂಬಾ ಕಲರ್ಫುಲ್ ಆದಂತಹ ಹೋಳಿಗೆಗಳು ರೆಡಿ ಆಗ್ತವೆ. ತುಂಬಾ ಸಾಫ್ಟಾಗಿ ಕೂಡ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬಾ ಈಜಿ ಇದನ್ನು ಮಾಡೋದು. ಲತ್ತಣಿಗೆ ಅಂತ ಅವಶ್ಯಕತೆ ಕೂಡ ಇಲ್ಲ ಲಟ್ಸೋದಕ್ಕೆ. ಇದನ್ನು ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಎರಡು ಕಪ್ಪು ಬೇಳೆ ತೊಗೊಂಡಿದ್ದೆ, ಕಡಲೆಬೇಳೆ. ನೀರನ್ನು ಮೊದಲೇ ಕುದಿಯಲು ಇಟ್ಟಿದ್ದೆ. ಒಂದು ಕಪ್ಪಿಗೆ ನಾಲ್ಕು ಕಪ್ಪಷ್ಟು ನೀರು ಹಾಕಿ, ಯಾವುದೇ ಮೆಜರ್ಮೆಂಟ್ ಆದರೂ ಕೂಡ ಈ ಬೇಳೆ ಹೋಳಿಗೆ ಮಾಡಬೇಕಾದ್ರೆ ಒಂದಕ್ಕೆ ನಾಲ್ಕರಷ್ಟು ನೀರು ಹಾಕಿ, ಅಂದರೆ ಸ್ವಲ್ಪ ಕಟ್ಟು ಬರುತ್ತೆ. ಅದೇ ಕಟ್ಟಿಂದ ಸ್ವಲ್ಪ ಹೂರಣ ಹಾಕಿ ನಾವು ಹೋಳಿಗೆ ಸಾರನ್ನು ಮಾಡ್ಕೋಬೇಕಾಗತ್ತೆ. ಈ ಥರ ಚೆನ್ನಾಗಿ ನೀರು ಕುದ್ದ ಮೇಲೇ ಬೇಳೆಗಳನ್ನು ಹಾಕಿ, ಅಂದ್ರೇ ಚೆನ್ನಾಗಿ ಬೇಳೆ ಕುದಿಯೋದು. ಕುದಿದೇ ಇರುವ ನೀರಿಗೆ ಬೇಳೆ ಹಾಕಿದರೆ ಅವು ಚೆನ್ನಾಗಿ ಕುದಿಯೋದೇ ಇಲ್ಲ. ಹಾಗಾಗಿ ನೀರು ಹೋದಾಡ್ತಾ ಇರಬೇಕು, ಕುದಿ ಬರ್ತಾ ಇರಬೇಕು. ಆವಾಗ ಈ ಬೇಳೆ ಹಾಕಿ ನೋಡಿ, ಅಷ್ಟೊಂದು ನೀರಿತ್ತಲ್ಲ, ಇಷ್ಟೊಂದು ಕಡಿಮೆ ಆಗಿದೆ. ಬೇಳೆನ ಸ್ವಲ್ಪ ಹಿತಿಗಿ ನೋಡಿ, ಅದು ಒಡೆಯುತ್ತೆ, ಆವಾಗ ಬಂದಿದೆ ಅಂತ. ಆವಾಗ ಈ ಥರ ಒಂದು ಬಟ್ಟೆ ಹಾಕಿ, ಆ ಒಂದು ಇದಕ್ಕೆ ಪಾತ್ರೆಗೆ ಬಟ್ಟೆ ಹಾಕಿ ಈ ಥರ ನೀರನ್ನು ಶೋಧಿಸ್ಕೊಂಡ್ಬಿಡಿ. ಇದೇ ಕಟ್ಟಿನ ಸಾರು ಮಾಡೋಕ್ಕೆ ಬೇಕಾಗಿರುವಂಥ ಕಟ್ಟಾಗಿರುತ್ತೆ. ಸ್ವಲ್ಪ ಎಲ್ಲ ನೀರನ್ನು ಸಂಪೂರ್ಣವಾಗಿ ಬಸಿಯಲು ಹೋಗಬೇಡಿ ನೀವು. ಸೋಸ ಸ್ವಲ್ಪ ಬೇಳೆಯಲ್ಲಿ ನೀರನ್ನು ಬಿಡಿ, ಸ್ವಲ್ಪ ಇದೆ ನೋಡಿ, ಅದು ಜಾಸ್ತಿ ಬಿಡೋಕೆ ಹೋಗಬೇಡಿ. ಇವಾಗ ಬೆಲ್ಲ ಹಾಕ್ತಾಯಿದ್ದೀನಿ ನಾನು. ಪುಡಿ ಮಾಡಿದಂಥ ಫುಲ್ ಒಂದು ಕಪ್ಪು ಬೆಲ್ಲ ಹಾಕ್ತಾಯಿದ್ದೀನಿ. ಎರಡು ಕಪ್ಪು ಬೇಳೆಗೆ ಒಂದು ಕಪ್ಪು ಬೆಲ್ಲ ಸಾಕಾಗುತ್ತೆ. ಬೆಲ್ಲ ಪುಡಿ ಮಾಡಿದ್ದೀನಿ ಅಂತ ಒಂದು ಕಪ್ಪು ಬೆಲ್ಲ ಆಗಿರುತ್ತೆ. ಮತ್ತು ದೊಡ್ಡ ದೊಡ್ಡ ಕಣ್ಣೇ ಒಂದು ಕಪ್ಪು ವೇಟ್ ಮಾ ಅದನ್ನು ಇದನ್ನು ಮಾಡಿಬಿಟ್ಟಿರಿ ನೀವು ಮೆಜರ್ಮೆಂಟು. ಹಾಗಲ್ಲ, ಪುಡಿ ಮಾಡಿದಂತಹ ಬೆಲ್ಲವನ್ನು ಒಂದು ಕಪ್ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಏಲಕ್ಕಿ ಹಾಕ್ತಾಯಿದ್ದೀನಿ. ಜಾಕಾಯಿ ಇದ್ದರೆ ಹಾಕಿ, ನನ್ನ ಹತ್ರ ಜಾಕಾಯಿ ಇರಲಿಲ್ಲ, ಹಾಕಿ, ಅದು ಡೈಜೆಷನ್ಗೆ ಒಳ್ಳೆಯದು. ಈ ಥರ ಚೆನ್ನಾಗಿ ಇದು ಕುದ್ದಿತ್ತು. ನೀರು ಹಾಕಬೇಡಿ, ಬೆಲ್ಲ ಹಾಕಿದ ಮೇಲೆ ಯಾವುದೇ ಕಾರಣಕ್ಕೂ ನೀರು ಹಾಕಲು ಹೋಗಬೇಡಿ. ಬೆಲ್ಲದ ಜೊತೆಗೇ ಈ ಥರ ನೀರು ಬಿಟ್ಕೊಳ್ಳುತ್ತೆ ಅದು. ನೋಡಿ, ಇದಕ್ಕೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿದರೆ ಚಪಾತಿಗೆ ತಿನ್ನೋಕ್ಕೂ ಕೂಡ ಒಂದು ಬೇಳೆ ಸಿಗುತ್ತೆ ನಿಮಗೆ, ಸಿಹಿ ಆದಂಥದ್ದು. ಈ ಥರ ಇದು ತಣ್ಣಗಾದ ಮೇಲೆ ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೊಳ್ಳಿ, ತುಂಬಾ ಸಾಫ್ಟಾಗಿರಬೇಕು. ಬೇಳೆ ಬೇಳೆ ಥರ ಇದ್ದರೆ ಹೋಳಿಗೆಗಳು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಆ ಸಾಧ್ಯವಾದಷ್ಟು ನುಣ್ಣಗೆ ರುಬ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿ. ಮೊದಲೇ ನಾನು ಮೈದಾ ಹಿಟ್ಟನ್ನು ನಾದಿ ಇಟ್ಕೊಂಡಿದ್ದೆ ಹೋಳಿಗೆ ಮಾಡೋದಕ್ಕೆ. ಸ್ವಲ್ಪ ಎಣ್ಣೆ, ಸ್ವಲ್ಪನೇ ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆ ಅಷ್ಟು ನೀರು ಹಾಕಿ ಕಲಿಸ್ಬೇಕಿದ್ದೀನಿ ಚೆನ್ನಾಗಿ. ಈ ಒಂದು ಮೈದಾ ಹಿಟ್ಟಲ್ಲಿ ನಾನು ಯಾವುದೇ ರೀತಿಯಾದ ರವನ್ನು ಸೇರಿಸ್ತಾ ಇಲ್ಲ, ಓನ್ಲಿ ಮೈದಾ ಹಿಟ್ಟು ಮಾತ್ರ ನಾನು ಸೇರಿಸಿ ಈ ಥರ ಚೆನ್ನಾಗಿ ಕಲಸಿ ಇಡ್ತಾ ಇದ್ದೀನಿ. ಅಷ್ಟೊಂದು ಗಟ್ಟಿಯಾಗಿ ಕಲಸೋದಕ್ಕೆ ಹೋಗಬೇಡಿ.
ಇವಾಗ ಹೋಳಿಗೆ ಮಾಡ್ಕೊಳ್ಳೋಣ. ಅದು ಮಣಿ ಸರ್ದಾಡಬಾರ್ದು ಅಂತ ಕೆಳಗೆ ಒಂದು ಬಟ್ಟೆ ಹಾಕ್ಕೊಳ್ಳಿ, ಇಲ್ಲದೆ ಹೋದರೆ ಈ ಥರ ಜಾರೋಕೆ ಸ್ಟಾರ್ಟ್ ಆಗುತ್ತೆ. ಒಂದು ಬಟ್ಟೆ ಹಾಕಿ ಅದ್ರ ಮೇಲೆ ಮಣೆ ಇಟ್ಟು ಹೋಳಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಾದಿಟ್ಟಂತಹ ಕಲಸಿಟ್ಟಂತಹ ಒಂದು ಮೈದಾವನ್ನು ಈ ಥರ ಚೆನ್ನಾಗಿ ಮತ್ತೊಂದು ಸಲ ಇದನ್ನು ನಾದ್ಕೊಳ್ಳಿ. ಅದನ್ನು ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ. ಕೈಗೆ ಸ್ವಲ್ಪ ಎಣ್ಣೆ ಹಾಕಿ ಎಲೆ ಥರ ಮಾಡ್ಕೊಳ್ಳಿ. ಅದನ್ನು ಕೈಲಾದರೂ ಮಾಡ್ಬೋದು, ಈ ಥರ ಲತ್ಗುಣಿಯಿಂದ ಬೇಕಿದ್ದರೂ ಮಾಡಬಹುದು. ನಾನು ಕೈಲೇನೆ ಮಾಡೋದು ಜಾಸ್ತಿ, ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ಮಾಡಿ ಸಾಫ್ಟ್ ಆದಂಥ ಕಲರ್ಫುಲ್ ಆದಂಥ ಹೋಳಿಗೆಗಳು ರೆಡಿ ಆಗುತ್ತವೆ. ದೊಡ್ಡದಾದರೂ ಮಾಡ್ಕೊಳ್ಳಿ, ಚಿಕ್ಕದಾದರೂ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ. ನಿಮ್ಗೆ ಯಾವ ಥರ ಹೋಳಿಗೆ ಬೇಕೋ ಆ ಥರ ರೆಡಿ ಆಗುತ್ತೆ. ಇದನ್ನು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಿದರೆ ತುಂಬಾ ಈಸಿಯಾಗಿ ಬರುತ್ತೆ. ಹಾಗಾಗಿ ನಾನು ಕವರ್ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಪ್ಲಾಸ್ಟಿಕ್ ಕವರ್ ಇದ್ರ ಮೇಲೆ ಇಟ್ಟು ಮಾಡಿದರೆ ಕೈಲೇ ಮಾಡಿಬಿಡ್ಬೋದು, ಅದರ ಅವಶ್ಯಕತೆಯೇ ಇರಲ್ಲ, ಲತ್ತಣಿಗೆ ಅಂತ ಅವಶ್ಯಕತೆ ಇರೋದೇ ಇಲ್ಲ. ಕೈಲಿ ಕೂಡ ತುಂಬ ಚೆನ್ನಾಗಿ ಮಾಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಹೋಳಿಗೆಗಳು ಮಾಡೋದು ಇಷ್ಟೊಂದು ಈಜಿನಾ ಅಂತ ಅನಿಸುತ್ತೆ. ನೀವು ಕೂಡ ಟ್ರೈ ಮಾಡಿ, ಹೇಗಾಗಿತ್ತು ಅಂತ ಕಾಮೆಂಟ್ ಮಾಡಿ. ಪ್ರತಿಯೊಂದು ಹಬ್ಬದಲ್ಲೂ ಹೋಳಿಗೆ ಇದ್ರೇ ಅದರ ಒಂದು ಹಬ್ಬ ಹಬ್ಬ ಅಂತ ಅನ್ಸ್ಕೊಳತ್ತೆ ಅದು. ಬೇರೆ ಬೇರೆ ಸ್ವೀಟ್ ಇದ್ದರೂ ಕೂಡ ಹೋಳಿಗೆ ಸ್ವೀಟ್ನಲ್ಲಿ ರಾಜ ಅಂತ ಹೇಳ್ಬೋದು. ಮನೆಯಲ್ಲಿ ಹೋಳಿಗೆ ಮಾಡಿದರೆ ಅದು ಒಂದು ವಾತಾವರಣನೇ ಚೇಂಜ್ ಇರುತ್ತೆ ನನ್ನ ಪ್ರಕಾರ. ದೇವರಿಗೆ ಶ್ರೇಷ್ಠವಾದದ್ದಂದರೆ ಹೋಳಿಗೆ ಎಡೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ನಾನು ಜಾಸ್ತಿ ಹೋಳಿಗೆ ಮಾಡ್ತಾ ಇರ್ತೀನಿ, ಸಣ್ಣ ಪ್ರಮಾಣದಲ್ಲಿ ಮಾಡ್ತೀನಿ, ಜಾಸ್ತಿ ಜನ ಇಲ್ಲದೆ ಇರೋ ಕಾರಣ. ಆದರೆ ಹೋಳಿಗೆ ಮಾತ್ರ ಯಾವಾಗಲೂ ಇದ್ದೇ ಇರುತ್ತೆ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲಿ. ಅನೇ ಸ್ವಲ್ಪ ಅನೇಕ ಥರದ ಹೋಳಿಗೆಗಳನ್ನು ಮಾಡ್ಬೋದು. ಇದೇ ಹೂರಣದಿಂದ ಕಡಬುಗಳನ್ನು ಮಾಡ್ಬೋದು. ಕಡಬು ತುಂಬಿ ಮಾಡ್ತೀವಲ್ಲ, ಕರ್ಚಿ ಕಡಬ, ಆ ಥರ ಎಲ್ಲ ಮಾಡಬಹುದು. ಹೆಚ್ಚಿಗೆ ಆದಂಥ ಹಿಟ್ಟನ್ನು ಈ ಥರ ತಗೊಂಬಿಡಿ. ಅದನ್ನು ಜಾಸ್ತಿ ಈ ಮೈದಾವನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದು ನಾರು ಥರ ಬಂದ್ಬಿಡುತ್ತೆ. ಹಾಗಾಗಿ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಿ ಮ ಈ ಒಂದು ಮೈದಾ ಹಿಟ್ಟನ್ನು. ಹೂರಣ ಸ್ವಲ್ಪ ಜಾಸ್ತಿ ಇರಲಿ, ಮೈದಾ ಹಿಟ್ಟು ಸ್ವಲ್ಪ ಕಡಿಮೆ ಇರಲಿ ಯೂಸ್ ಮಾಡುವಾಗ, ಅಂದರೆ ಹೋಳಿಗೆಗಳು ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ದೊಡ್ಡದಾಗಿ ಎಷ್ಟು ಎಷ್ಟು ದೊಡ್ಡದು ಬೇಕಿದ್ದರೂ ಮಾಡ್ಕೋಬೋದು. ಹೂರಣ ರ ಇದು ಇರಬಾರ್ದು ಅಷ್ಟೇ, ಬೇಳೆ ಇರಬಾರ್ದು ಹೂರಣದಲ್ಲಿ, ಸಾಫ್ಟಾಗಿ ಇರಬೇಕದು, ಅಂದರೆ ಚೆನ್ನಾಗಿ ಬರುತ್ತೆ. ಹಳೆಯದಾದಂಥ ಮೈದಾವನ್ನು ಕೂಡ ಯೂಸ್ ಮಾಡೋಕ್ಕೆ ಹೋಗ್ಬಿಡಿ, ಫ್ರೆಶ್ ಇರಬೇಕು ಮೈದಾ ಕೂಡ, ಅಂದರೆ ಹೋಳಿಗೆಗಳು ಹರಿಯೋದಿಲ್ಲ. ಯಾವ್ದಾದ್ರು ಸ್ಟಾಕಿದ್ದ ಅಂತ ಒಂದು ಮೈದಾ ಆದರೆ ಹೋಳಿಗೆಗಳು ಹರಿದೋಗ್ಬಿಡುತ್ತೆ. ಈ ಥರ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ನೋಡಿ, ಕಲರ್ ಹಾಕಿದ್ದಾರೆ ಏನೋ ಅನ್ನೋ ಥರ ಬರ್ತಾಯಿದೆ. ಯಾವುದೇ ರೀತಿಯಾದಂಥ ಕಲರ್ ಆ್ಯಡ್ ಮಾಡಿಲ್ಲ. ಸಕ್ಕರೆ ಕೂಡ ಹಾಕಿ ನೀವು ಮಾಡ್ಬೋದು ಈ ಹೋಳಿಗೆನ. ಆದರೆ ಹೆಚ್ಚಾನು ಹೆಚ್ಚಾಗಿ ಬೆಲ್ಲನ ಹಾಕಿ ಯೂಸ್ ಮಾಡಿ, ತುಪ್ಪದ ಜೊತೆ ಹಾಗೆ ತಿಂದುಬಿಡ್ಬೋದು, ಅಷ್ಟೊಂದು ಸೂಪರಾಗಿ ಬಂದಿದ್ವು.